ಧರ್ಮಸ್ಥಳ ಕೇಸ್ ವಿಚಾರ ಸದ್ಯ ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ಸದನದಲ್ಲೂ ಗದ್ದಲ ಎಬ್ಬಿಸಿದ ಧರ್ಮಸ್ಥಳದ ರಹಸ್ಯದ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಕೂಡ ಗುಡುಗಿದ್ರು. ನಿನ್ನೆ ಪ್ರಕರಣದ ಕುರಿತು ವಿಪಕ್ಷಗಳ ಪ್ರಶ್ನೆಗೆ ಖಡಕ್ ಆಗಿಯೇ ಉತ್ತರ ನೀಡಿದ್ದಾರೆ. ಇಂದು ಅಧಿವೇಶನ ಹಿನ್ನೆಲೆ ವಿಧಾನಸೌಧಕ್ಕೆ ಬಂದ ಪರಮೇಶ್ವರ್ ಅವರು ಮಹೇಶ್ ತಿಮರೋಡಿ ಬಂಧನ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಅಪಪ್ರಚಾರ ಮಾಡುವವರನ್ನ ಬಿಡಲ್ಲ ಎಂದು ಪರಮೇಶ್ವರ್ ಸದನದಲ್ಲಿ ಗುಡುಗಿದ್ರು. ಸಿಎಂ ಹಾಗೂ ಗೃಹ ಸಚಿವರ ವಿರುದ್ಧ ಅವಾಚ್ಯ ಶಬ್ದ ಬಳಕೆ ಹಿನ್ನೆಲೆ ಅವರ ಬಂಧನಕ್ಕೆ ಸೂಚನೆ ನೀಡಲಾಗಿದೆಯಾ ಎನ್ನುವ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಪರಮೇಶ್ವರ್ ಅವರು, ಆ ರೀತಿ ನಾವೇನೂ ಮಾಡಿಲ್ಲ, ಇದು ಸ್ಥಳೀಯ ಪೊಲೀಸರಿಗೆ ಬಿಟ್ಟಿರುತ್ತದೆ. ಎಲ್ಲೆಲ್ಲಿ ಇಂತಹ ಘಟನೆಗಳು ನಡೆಯುತ್ತದೆ ಅದನ್ನ ನೋಡಿ ಅವರೇ ಕ್ರಮ ಕೈಗೊಳ್ತಾರೆ ಎಂದರು. ಸಾಮಾನ್ಯವಾಗಿ ಏನು ಹೇಳಿದರೂ ಕೂಡ ಯಾರನ್ನ ಅರೆಸ್ಟ್ ಮಾಡಲು ಆಗಲ್ಲ, ಅದರ ತೀವ್ರತೆಯನ್ನ ಯೋಚನೆ ಮಾಡಬೇಕಾಗತ್ತೆ. ನಾವೇನೂ ನಿರ್ದೇಶನ ಕೊಟ್ಟಿಲ್ಲ, ಸ್ಥಳೀಯ ಪೊಲೀಸರೇ ಕ್ರಮ ಕೈಗೊಳ್ತಾರೆ ಎಂದರು. ದ್ವೇಷ ಭಾಷಣ ಮಸೂದೆ ತರುತ್ತಿದ್ದೇವೆ, ಅದರಲ್ಲಿ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡುತ್ತೇವೆ. ಫೇಕ್ ನ್ಯೂಸ್ ವಿಚಾರದಲ್ಲೂ ಅನೇಕ ವಿಚಾರ ಪ್ರಸ್ತಾಪ ಮಾಡಲಾಗುತ್ತದೆ ಎಂದರು.
ಇಲ್ಲೂ ಆ ರೀತಿ ಏನಿಲ್ಲ, ಅದು ಲೋಕಲ್ ಪೊಲೀಸಿಗೆ ಬಿಟ್ಟಿರ್ತೀವಿ ನಾವು. ನಾವು ಎಲ್ಲೆಲ್ಲಿ ಅಂಥ ಘಟನೆಗಳು ನಡೆಯುತ್ತೆ, ಅದು ಬಿಯಾಂಡ್ ಎ ಪಾಯಿಂಟ್. ಅಂದರೆ ಸಾಮಾನ್ಯವಾಗಿ ಯಾರೋ ಒಬ್ರು ಏನೋ ಒಂದು ಮಾತಂದ್ರು ಒಂದು ಅಷ್ಟಕ್ಕೆ ಪೊಲೀಸ್ ಕೇಸ್ ಹಾಕ್ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಅದರ ವೆರಾಸಿಟೀಸನ್ನು ಯೋಚನೆ ಮಾಡಬೇಕಾಗತ್ತೆ. ಅದರಿಂದ ಅದನ್ನು ಸ್ಥಳೀಯರಿಗೆ ಬಿಟ್ಬಿಡ್ತೀವಿ, ಸ್ಥಳೀಯ ಪೊಲೀಸ್ಗೆ.
Sir, the words used, sir, the words used ತುಂಬಾ ಡೆರೋಗೇಟರಿ ಆಗಿರೋದ್ರಿಂದ ಏನಾದರೂ ಡೈರೆಕ್ಷನ್ ಗೌರ್ಮೆಂಟ್.
ಅದೇ ನಾವೇನು ಡೈರೆಕ್ಷನ್ ಕೊಟ್ಟಿಲ್ಲ ಅಂಥದ್ದು. ಈಗ ಹೇಟ್ ಸ್ಪೀಚ್ದು ಬಿಲ್ಲು ಕೂಡ ತರ್ತಾ ಇದ್ದೀವಿ. ಅದನ್ನು ಅದರಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿರ್ತೀವಿ. ಫೇಕ್ ನ್ಯೂಸಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀವಿ.